Order, anyway. Order to continue with them. We are continuing with the. What they think of themselves? Are they drawn from the kindergarten? They are all IAS officers. Do they understand simple English or not? My lordship. They want to rub the wrong shoulders of the court. I tell you. Mr. Ahmed. Yes, sir. You do not know them. <laughs> you are a virtuous man. We know them. ಬಿಕಾಸ್ ಕೇಸಸ್ ಡೇ ಸೊ ಅವರಿಗೂ ಜನರಿಗೂ ಸಮ್ಮದನೆ ಇಟ್ಕೊಂಡಿಲ್ಲ ಅವರು ದೇ ಟ್ರೇಟಿವ್ ವಿಂಗ್ ಆಫ್ ದ ಈಸ್ಟ್ ಇಂಡಿಯಾ ಕಂಪನಿ ಹಂಗೆಲ್ಲ ಮಾಡೋಕಾಗಲ್ಲ ಕೋರ್ಟ್ ಆರ್ಡರ್ ಏನಿದೆ ಓದಿ ಒಂದು ಐದನೇ ತಾ ಕ್ಲಾಸದ ಹುಡುಗನ ಕರೀರಿ ಏನಪ್ಪ ಇದರ ಅರ್ಥ ಅಂತ ಕೇಳಿ ಅದಕ್ಕೆ ಅಡ್ವೊಕೇಟ್ ಜನರಲ್ ಅಡ್ವೈಸ್ ಬೇಕಿಲ್ಲ ಆಸ್ ವೆದರ್ ದೇ ಅಂಡರ್ಸ್ಟ್ಯಾಂಡ್ ಸಿಂಪಲ್ ಇಂಗ್ಲಿಷ್ ದೇ ಹಾವ್ ರೆಡ್ ರೆನ್ ಎನ್ ಮಾರ್ಟಿನ್ ಗ್ರಾಮರ್ ಬುಕ್ ಫಾರ್ ಹೈಸ್ಕೂಲ್ ಲೆಟಲ್ ಓನ್ ಕಾಲೇಜ್ ಪ್ರಶ್ನೆ ಅದೆಲ್ಲ ಯುಟ್ ಆರ್ಡರ್ ನೋಡಿ ಅವೆಲ್ಲ ಆರ್ಗ್ಯುಮೆಂಟ್ ಮಾಡ ನಿಮ್ದು ಆರ್ಡರ್ ನೋಡ್ರಿ ಆರ್ಡರ್ ಏನಿದೆ ಎಲ್ಲ ಬಡವರು ಸಿಕ್ಕಾಗೆ ಹಂಗ್ ಮಾಡ್ತಾರೆ ಅವರು ಅದ್ ನೋಡೋಣಂತೆ ನಾವು ನಿಮ್ಗೆ ಹಿಯರ್ ಮಾಡೋದು ವಿರ್ ಥಿಂಕಿಂಗ್ ನಾಟ್ ಟು ಗಿವ್ ಹಿಯರಿಂಗ್ ಎಟ್ ಆಲ್ ಟು ಯು ಬಿಕಾಸ್ ಯು ಆರ್ ನಾಟ್ ಆಂಡರಿಂಗ್ ಅವರ್ ಆರ್ಡರ್ ಇವರೆಲ್ಲ ಯಾರು ಡೈಲಿ ವೇದರ್ಸ್ ಎಲ್ಲ ಕೆಳಗಿನ ಸ್ಥಳದ ಸಮಾಜದಿಂದ ಬಂದಿರ್ತಾರೆ ಅವರ ಕಾನ್ಫಿಡೆನ್ಸ್ ಅನ್ನ ನೀವು ವಿನ್ ಮಾಡಿದ ಸರ್ಕಾರಕ್ಕೆ ಸಂವಿಧಾನಕ್ಕೆ ಬೆಲೆ ಸಿಗಲ್ಲ ಒಂದು ಪ್ರಾಕ್ಟಿಕಲ್ ಸಮಸ್ಯೆ ಏನಾಗಿದೆ ಹೇಳಿ ಸಮಸ್ಯೆ ಪರಿಹಾರ ಮಾಡಿಕೊಳ್ಳೋಣ ಮ್ಯಾನ್ಯಲ್ ಆಫ್ ಕಂಟಿಂಜೆನ್ಸಿ ಎಕ್ಸ್ಪೆಂಡಿಚರ್ ಕೆಳಗೆ ದುಡ್ಡನ್ನು ಡ್ರಾ ಮಾಡ್ತಕ್ಕಂಥ ನಮ್ ನೀವ್ ಎಲ್ಲಿಂದ ದುಡ್ಡು ಡ್ರಾ ಮಾಡ್ತೀನಿ ನಮ್ಗೆ ಗೊತ್ತಿಲ್ಲ ಇಫ್ ಯು ಟೇಕ್ ಬ್ಲಡ್ ಅಂಡ್ ಸ್ವೆಟ್ ಆಫ್ ಅ ಮ್ಯಾನ್ ಯು ಹಾವ್ ಟು ಪೇ ಫಾರ್ ಸಿಂಪಲ್ ಅದರ್ವೈಸ್ ದಟ್ ವಿಲ್ ಬಿ ಇನ್ ವೈಲೇಷನ್ ಆಫ್ ಆರ್ಟಿಕಲ್ ಟ್ವೆಂಟಿ ಆಫ್ ದ ಕಾನ್ಸ್ಟಿಟ್ಯೂಷನ್ Now Our constitution that. has enacted, yes. Baba Sahib has enacted doctrine against Begar in Article 23. Yes. And those who are serving in the prison, their sentence, they cannot be made to serve without money. You have seen that. Yes. The High Court of Gujarat versus Government of Gujarat, the famous judgment. Yes. Yes. So even prisoners, yes. so even ಫ್ರೀ ಮ್ಯಾನ್ ಅನ್ನು ಕೆಲಸ ಮಾಡಿಸಿಕೊಂಡು ಕೋರ್ಟ್ ಆರ್ಡರ್ ಇದ್ರೂ ಕೊಡಲ್ಲ ಅಂದ್ರೆ ಏನು ನ್ ವಾಟ್ ಇಸ್ ದಟ್ ದೇ ಇನ್ ದಿಸ್ ಕಾಂಟ್ರಾಕ್ಚುವಲ್ ಸರ್ವೇಸ್ ನಿಮ್ಮನ್ನ ಇಲ್ಲಿಗೆ ಯಾಕೆ ಕಳಿಸ್ಯಾರ ಅಂದ್ರೆ ಯು ক্যারি ಗ್ರೇಟ್ ವೇಟ್ ಅನ್ನೋದು ಕಳಸಾರೆ ಇಲ್ಲ ಇಲ್ಲ ದಟ್ ಅಹ್ಮದ್ ಹ್ಯಾಸ್ ಕಮ್ ಅಂದ್ರೆ ಮೇಬಿ ಗವರ್ನಮೆಂಟ್ ಇಸ್ ಇನ್ ಟ್ರಬಲ್ ಫೋರ್ he is brought here ಅನ್ನೋ ಇಂಪ್ರೆಷನ್ ಇದೆ ಮೋಸ್ಟ್ ಆಫ್ ದಿ JTC ಗೊತ್ತೈತಾ ಮಚ್ ಒಬ್್ೂ ನ್ಯೂ ಇಲ್ಲಿ ಬಂದಿರಿ ಅಂದ್ರೆ ಏನೋ ಸಮಸ್ಯೆ ಮಾಡ್ಕೊಂಡಾರೆ ಈ ಗವರ್ನಮೆಂಟ್ ನವರು ಹಾಗಾಗಿ ಇವನ್ನ ಕರ್ಕೊಂಡು ಬಂದಾರೆ ಅನ್ನೋ ನಮ್ಮ ಇಂಪ್ರೆಷನ್ ಅವರಿಗೆ ಗೌರವಯುತವಾಗಿ ಮರ್ಯಾದೆಯಿಂದ ಅಂತ ನಾವು ಹೇಳಲ್ಲ ಗೌರವಯುತವಾಗಿ ಕೋರ್ಟ್ ಆರ್ಡರ್ ನ ಫಾಲೋ ಮಾಡ್ತಾರೋ ಇಂಪ್ರಿಸನ್ಮೆಂಟ್ ಆರ್ಡರ್ ಮಾಡಿಲ್ಲ ಕೇಳ್ರಿ ನಿಮ್ಗೆ ಯಾರಿದ್ದಾರೆ ಅವರು ದೇ ಆರ್ ನಾಟ್ ಸಪೋಸ್ ಟು ಡ್ರಾ ಸ್ಯಾಲರಿ ಆರ್ಡರ್ ಮಾಡೇವ್ ನಾವು ಇವರಿಗೆ ದುಡ್ಡು ಮುಟ್ಟೋವರೆಗೆ ಸ್ಯಾಲರಿ ತಗೊಂಡಂಗಿಲ್ಲ ಅವ್ರು ಯಾರು ದೇ ಶುಡ್ ಸ್ಟಾರ್ ಅಫ್ಕೋರ್ಸ್ ದೇ ವಿಲ್ ನಾಟ್ ವಿ ನೋ ಬಟ್ ದೀಸ್ ಪೀಪಲ್ ವಿಲ್ ಸ್ಟಾರ್ Ask them, ask them whether they want to bring now, bring money. Now, precisely, huh? Ah. let our learned petitioner advocate ಸೊ ನಾವು ನೀವು ಎಲ್ಲರೂ ಒಬೇ ಮಾಡ್ಬೇಕು ಅಲ್ವಾ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ನೋಡಿ ಆಗಿಲ್ಲ ಯಾರು ನಿಮ್ಮ ಸೆಕ್ರೆಟರಿ ಮತ್ತೆ ಇವ್ರ ಯಾರು ಅವ್ರನ್ನ ಹಳೆ ಏನ್ ಸ್ಥಿತಿನಲ್ಲಿತ್ತು ಅದ್ರ ಕೆಳಗೆ ಮುಂದುವರಿಸ್ ಮಾಡ್ತಿವಿ ಮುಂದುವರಿಸಿ ಮುಂದೆ ಈಗ ನಮ್ಮ ಇದ್ರ ಪ್ರಕಾರ ಅವರಿಗೆ ಸಂಬಳ ಕೊಟ್ಕೊಂಡು ಬಂದ ಯಾಕೆ ಮೆಡಲ್ ಮಾಡ್ತಾ ನಿಮ್ ಗೌರ್ಮೆಂಟ್ ವೈ ಡಸ್ ಇಟ್ ಮೆಡಲ್ ವಿತ್ ಅವರ್ ಆರ್ಡರ್ಸ್ ವೈ ಕಾಂತೆ ಹೈರ್ ಸಮ್ ಎಸ್ ಎಲ್ ಸಿ ಮ್ಯಾನ್ ಟು ಅಡ್ವೈಸ್ ದೆಮ್ ಆನ್ ಲ್ಯಾಂಗ್ವೇಜ್ ಅಂಡ್ ಲಾ ನಿಮ್ಮ ಒಂದೇ ಪ್ರಶ್ನೆ ನಮ್ದು ನೋಡಿ ನಾ ಹಿಂಗ್ ಹೇಳ್ತೀನಿ ತಪ್ಪು ತಿಳ್ಕೊಬೇಡಿ ನಿಮ್ಮ ಐ ಎ ಎಸ್ ಐ ಕೆ ಆರ್ ಎಸ್ ಅವೆಲ್ಲ ಇದ್ದಿದ್ರು ಅಂದ್ರೆ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಿದ್ರಿ ನೀವು ಆರ್ಡರ್ ನ ಇವ್ರ ಕೆಳಗಿನ ಸ್ಥಳದವರಿಗೆ ನೀವ್ ಹೆಂಗ್ ಮಾಡ್ತೀರಿ ಯಾಕೆ ಹೆಂಗೆ ಅಂತ

ನಮ್ಗೆ ನೀವೇನ್ ಹೇಳ್ಬೇಕು ಅಂತಿರಲ್ಲ ಬರ್ದ್ಕೊಡಿ ಎಸ್ ನೀವೇನ್ ಈಗ ಹೇಳಿರ ಎಲ್ಲಾ ರೆಕಾರ್ಡ್ ಆಗಿದೆ ಬರ್ದ್ ಕೊಟ್ಬಿಡಿ ಏನ್ ಮಾಡ್ತೀರ ಅವ್ರಿಗೆ ಅಂತ ಅವ್ರ ಕಡೆಯಿಂದ ನನ್ಗೆ ಒಂದು ಕ್ಲಾರಿಫಿಕೇಶನ್ ಯಾರ್ ಕಡೆಯಿಂದ ಕ್ಲಾರಿಫಿಕೇಶನ್ ಕೇಳಿ ನಮ್ಮನ್ನು ಕೇಳಿ ಅವ್ರನ್ನ ಬಿಡಿ ನಮಗ್ ಕೇಳಿ ಏನ್ ಕ್ಲಾರಿಫಿಕೇಶನ್ ಅವರು ಸರ್ವಿಸ್ ಇದರಲ್ಲಿ ಕೆಲಸ ಮಾಡ್ತಾನೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಮಾಡ್ತಾನೆ ಇಲ್ಲ ಅಂದ್ರೆ ನೀವು ಮಾಡ್ಬೇಕು ನೀವ್ ಹೇಳ್ಬೇಕು ಕೋರ್ಟ್ ಆರ್ಡರ್ ಇದೆ ಇವರನ್ನೆಲ್ಲರನ್ನು ಕಂಟಿನ್ಯೂ ಮಾಡಿ ಅಂತ ಕೋರ್ಟ್ ಹೇಳಿದಾಗ ಆ ರೀತಿ ಹೌದು ಈ ಫಸ್ಟ್ ಫ್ಲೋರ್ ಜಂಪ್ ಮಾಡಿ ಅಂತ ಕೋರ್ಟ್ ಹೇಳ್ತು ಅಂದ್ರೆ ಜಂಪ್ ಮಾಡಬೇಕು ಇಲ್ಲ ಸ್ಟೇ ಮಾಡಿಸ್ಕೋಬೇಕು ಇನ್ನೊಂದು ಆಲ್ಟರ್ನೇಟಿವ್ ಇಲ್ಲ ಹಂಗಾಗಿ ಅವ್ರ್ ಏನು ಹೇಳೋ ಅಗತ್ಯನೇ ಇಲ್ಲ ಅವ್ರಿಗೆ ಏನ್ ಇದೆ ಅವ್ರ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡದೆ ಇದ್ದ ಪಕ್ಷದಲ್ಲಿ ಕಂಟಿನ್ಯೂ ಮಾಡಿದೇವಿ ಅಂತ ತಿಳ್ಕೊಂಡು ನಿಮ್ ಕೋರ್ಟ್ ನಿಮ್ ಗೌರ್ಮೆಂಟ್ ಬೊಕ್ಕಸ್ ಅವ್ರಿಗೆ ದುಡ್ಡು ಕೊಡಿ ಸಣ್ಣ ಅವ್ರ ಏನ್ ಕಾಂಟ್ರಾಕ್ಟ್ಸ್ ನಲ್ಲಿ ಕೆಲಸ ಮಾಡ್ತಾರೆ ನಾವು ಈ ಆದೇಶದ ರೀತಿ ಹಳೆ ಅದರೊಳಗೆ ಇಲ್ಲ ನಾವು ತಗೊಂಡ್ಬಿಡ್ತೀವಿ ಅದ್ರೊಳಗೆ ತಗೊಂಡ್ಬಿಟ್ಟು ಈಗ ಇಲ್ಲಿವರೆಗೆ ಕೆಲಸ ಮಾಡಿಲ್ಲ ಅಂತ ಕೊಟ್ಟಿಲ್ಲ ಅಂತ ಹೇಳ್ತಾ ಹೇಳ್ತಾ ಇದಾರೆ ಅದನ್ನ ಒಂದು ಕ್ಲಾರಿಫೈ ಮಾಡ್ಬೇಕು ನೀವೇ ಹೇಳಿ ಕೊಟ್ಟಿರ ಇಲ್ಲ ಅಂತ ನಾವು ಕೊಟ್ಟಿದ್ದೀವಿ ಮತ್ತೆ ನಾವು ಕೊಟ್ಟಿದ್ದೀವಿ ಎಷ್ಟು ಕೊಟ್ಟಿರಿ ಅವಾಗ ಕೊಟ್ಟಿರಿ ಇದು ತನಕ ಕಂಪ್ಲೀಟ್ ಲಭ್ಯ ಇರೋದಿಲ್ಲ ಅಂತ ಬರ್ದಿದೀರಾ ಕೆಲವು ಕಡೆ ಎಲ್ಲ ಅಲ್ಲ ಇದೆ ಸ್ಯಾಲ್ರಿ ಇದೆಯಲ್ಲ ಇದು ಹದಿನಾರು ಜನ ಕ್ರಿಮಿನಲ್ ಕೇಸ್ ಕೊಟ್ಟಿದೆ ನಾವು ಅವ್ರಿಗೆ ಆರ್ಡರ್ ಪ್ರಕಾರ ದುಡ್ಡು ಕೊಡಿಸ್ಲಿಕ್ಕೆ ಇಷ್ಟು ನಾಲ್ಕಾರು ಸರಿ ಹೇರಿಂಗ್ ಮಾಡಿದ್ರೆ ಜನ ನಮ್ಮೆಲ್ಲೂ ನಮ್ಗೆ ಕಳ್ಕೊಂಡ್ರಿ ಆಲ್ರೆಡಿ ಇರೋದು ಹೋಗಿಬಿಡುತ್ತೆ ಇವ್ ಬರೇ ಮಾತಾಡ್ತಾರೆ ಇವರು ಬರ್ತದೆ ನಮ್ಗೆ ಅದು ಲೈಕ್ ಇಲ್ಲ ಆದೇಶದ ಪ್ರಕಾರ ಮಾಡ್ತೀವಿ ಸ್ವಾಮಿ ಮತ್ತೆ ಬರೆದು ಕೊಟ್ಟಿದ್ರಿ ನೀವೇನು ಮಾಡ್ತೀರಿ ಅಂತ ಬರ್ತಾಯ್ತು ಕೊಡಿ ಪಾಸ್ ಔಟ್ ಮಾಡ್ಲಾ ಮಾಡಿದ್ರಿ ಏನ್ ಮಾಡ್ತೀರಿ ನೀವೇನ್ ಮಾಡ್ತೀರಿ ಅಂತ ಹೆಂಗ್ ಆದೇಶ ಪಾಲನೆ ಮಾಡ್ತೀವಿ ಅಂತ ಕೊಡಿ ನಿಮ್ಮ ಸೆಕ್ರೆಟರಿ ಅವ್ರಿಗೆ ಹೇಳಿ

When there is uh, government is in difficulty, they will uh, bring you here. That's a good thing also. Yes. Anyway. Thank you. Your but, assistant. Uh, no, assistance to, to make the things. Please, so again. Your that. System. Yeah. only confusion what he is having, if i can understand. i'm sorry, learned additional AG, confusion what he has got. they have taken these employees in contractual outsourcing. Right. so he has paid some money there that right. he is mixing up with this daily vision. Right. unfortunately, this is the truth that they were used left, right and center, my Lord. they have been used even sp's house also. everywhere they have been used. Have this, is, this is, i can't, you sit with him. ಶಾಡೋ ಆಫ್ ಇಲ್ಲೇ ಇರೋ ಮರದ ನೆರಳಲ್ಲಿ ಕುತ್ಕೊಳ್ಳಿ ಏನ್ ಮಾಡ್ಬೋದು ಆಲ್ ಫ್ರೆಂಡ್ ಆಫ್ ಗ್ರೇಟ್ ರೆಸ್ಪೆಕ್ಟ್ ಫಾರ್ ವಿ ಆನ್ ಈಸ್ ಫೆಲೋ ಮೆಂಬರ್ ಕೂತ್ಕೊಳ್ಳಿ ಇದರಲ್ಲಿ ಇವರು ಜಾರ್ಮಾಲಿ ಅನ್ನೋ ಪದ ಉಪಯೋಗಿಸ್ತಾ ಇದ್ದಾರೆ ಅವ್ರಿಗೆ ಹೇಳ್ಬೇಕು ನಾನು ಆರ್ಡರ್ ಅದೊಂದು ಮಾಡ ನಾನೊಂದು ಪದ

that is jhada Mali, employed in the, the official records records, and he assures us that he would advise the officials yes, to drop that unpleasant word kama when pleasant words in substitution yellow in the kannada dictionary ಇವೋ ಕನ್ನಡ ನೋಡಿಬಿಟ್ರೆಂಕುಬ್ಬೈನ ಶಬ್ದ ಸಿಗ್ತದೆ ಪ್ರಜಾವಾಣಿ ದಿನ ಒಳ್ಳೆ ಸ್ವಚ್ಛತಾ ಸಹಾಯಕ ಅಂತ ಸ್ವಚ್ಛತಾ ಸಹಾಯಕ ಆರ್ ಅರೆಕಾಲಿಕ ಸ್ವಚ್ಛತಾ ಸಹಾಯಕ ಅಪಿಯರ್ಸ್ ಟು ಆರ್ ಬೇಡ ಅಂಡ್ ಅಂಡ್ ಅರೆಕಾಲಿಕ ಸಹ ಸ್ವಚ್ಛತಾ ಸಹಾಯಕ ಅಪಿಯರ್ ಟು ಬಿ Uh, dignified yes. terminology okay of uh, it earlier order uh, which restrains uh, the secretary and principal secretary from drawing the salary continues continues salary drama four checks hand four four checks four checks, four checks. Four checks. Four checks. Uh, all dated today

Are handed to learned counsel appearing for the said petitioners. First, time. the same is accepted, subject to ascertainment of correct values, values and calculations, calculations and computations and values.